ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ತಸ್ಮಿಯಾ ಮೊಹಮ್ಮದ್ ಅಲಿ ಅಗಸಿಮನಿ. ನನ್ನ ಶಾಲೆಯ ಹೆಸರು ಶ್ರೀ ಉಜ್ಜಯಿನಿ ಜಗದ್ಗುರು ಸಿದ್ದೇಶ್ವರ ಪ್ರೌಢಶಾಲೆ, ವರೂರು. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇವತ್ತು ನಾನು ಕೇಂದ್ರಾಭಿಮುಖ ಬಲ ಮತ್ತು ಕೇಂದ್ರತ್ಯಾಗಿ ಅಥವಾ ಕೇಂದ್ರಾಪಗಾಮಿ ಬಲದ ಬಗ್ಗೆ ತಿಳಿಸಿಕೊಡುತ್ತೇನೆ. ಈ ಚಟುವಟಿಕೆಯಲ್ಲಿ ನಾನು ಒಂದು ಚಿಕ್ಕ ಬಕೆಟ್ ಮತ್ತು ಒಂದು ಚಿಕ್ಕ ಕಟ್ಟಿಗೆಯ ವೃತ್ತವನ್ನು ತೆಗೆದುಕೊಂಡಿದ್ದೇನೆ. ಬಕೆಟ್ನಲ್ಲಿ ಸ್ವಲ್ಪ ನೀರನ್ನು ತೆಗೆದುಕೊಂಡು ತೆಗೆದುಕೊಂಡು ಹಿಡಿಕೆಗೆ ಒಂದು ದಾರವನ್ನು ಕಟ್ಟಿಕೊಂಡು ಕಟ್ಟಿಕೊಂಡು ದಾರವನ್ನು ನನ್ನ ಕೈಯಲ್ಲಿ ಹಿಡಿದುಕೊಂಡು ಅದನ್ನು ವೃತ್ತಾಕಾರದ ಪಥದಲ್ಲಿ ತಿರುಗಿಸುತ್ತೇನೆ. ನೀರು ಹೊರಚೆಲ್ಲಲು ಸಾಧ್ಯವಿಲ್ಲ, ಏಕೆಂದರೆ ಬಕೆಟ್ ವೃತ್ತಾಕಾರದ ಪಥದಲ್ಲಿ ತಿರುಗುವಾಗ ದಾರದ ಮೂಲಕ ನನ್ನ ಕೈಗೆ ಬಲವು ವರ್ತಿಸುವುದರಿಂದ ಅದು ವೃತ್ತಾಕಾರದಲ್ಲಿ ತಿರುಗುತ್ತದೆ. ಈ ಬಲವನ್ನು ಕೇಂದ್ರಾಭಿಮುಖ ಬಲ ಎನ್ನುತ್ತಾರೆ. ಬಕೆಟಿನಲ್ಲಿನ ನೀರು ಹೊರಹೋಗುವ ಪ್ರಯತ್ನ ಪಟ್ಟರೂ ಬಕೆಟಿನ ತಳವು ಅದನ್ನು ಹೊರಹೋಗಲು ಬಿಡುತ್ತಿಲ್ಲ. ಒಂದು ವೇಳೆ ನನ್ನ ಕೈಯಲ್ಲಿ ದಾರವು ಹರಿದು ಹೋದರೆ ಏನಾಗುತ್ತದೆ ಎಂಬುದು ಮುಂದಿನ ವಿಡಿಯೋದಲ್ಲಿ ನೋಡಬಹುದು. ಇದರಲ್ಲಿ ನಾನು ಕಟ್ಟಿಗೆ ವೃತ್ತದ ಸ್ವಲ್ಪ ಭಾಗವನ್ನು ಕತ್ತರಿಸಿರುವೆ. ಮೊದಲ ಮೊದಲು ಪೂರ್ಣ ವೃತ್ತದಲ್ಲಿ ಗೋಲಿಯು ಕೇಂದ್ರಾಭಿಮುಖದ ಬಲದ ಕಾರಣ ವೃತ್ತಾಕಾರದ ಪಥದಲ್ಲಿ ಸುತ್ತು ಹಾಕುತ್ತಿದೆ. ಕತ್ತರಿಸಿದ ಭಾಗವನ್ನು ಹೊರತೆಗೆದರೆ ಗೋಲಿಯು ವೃತ್ತಾಕಾರದ ಚಲನೆಯನ್ನು ಬಿಟ್ಟು ಕತ್ತರಿಸಿದ ಭಾಗದ ಹೊರ ಹೋಗ್ ಭಾಗದಿಂದ ಹೊರ ಹೋಗುವಾಗ ನೇರ ಪಥದಲ್ಲಿ ಚಲಿಸುತ್ತದೆ. ಅಂದರೆ ಕೇಂದ್ರಾಭಿಮುಖ ಬಲವನ್ನು ತಪ್ಪಿಸಿಕೊಂಡಾಗ ಗೋಲಿಯು ವೃತ್ತಾಕಾರ ಪಥದಿಂದ ನೇರವಾಗಿ ಸರಳ ರೇಖೆಯಲ್ಲಿ ವೃತ್ತದಿಂದ ಹೊರ ಹೋಗುತ್ತದೆ. ಇದನ್ನೇ ಕೇಂದ್ರತ್ಯಾಗಿ ಬಲ ಅಥವಾ ಕೇಂದ್ರಾಪಗಾಮಿ ಬಲ ಎನ್ನುವರು. ಧನ್ಯವಾದಗಳು.